Hi friends, the power of your subconscious ಮೈಂಡ್ನ third chapter miracle working power of your subconscious. ನೀವು ಫಸ್ಟ್ ಆ್ಯಂಡ್ ಸೆಕೆಂಡ್ ಚಾಪ್ಟರ್ನ ಇನ್ನೂ ನೋಡಿಲ್ಲ ಅಂದರೆ ಮೊದಲು ಫಸ್ಟ್ ಆ್ಯಂಡ್ ಸೆಕೆಂಡ್ ಚಾಪ್ಟರ್ನ ನೋಡಿದ ಮೇಲೆ ಥರ್ಡ್ ಚಾಪ್ಟರ್ನ ನೋಡಿ ಫಾರ್ ಬೆಟರ್ ಅಂಡರ್ಸ್ಟ್ಯಾಂಡಿಂಗ್. ಅದರ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಎರಡು ಚಾಪ್ಟರ್ಸಲ್ಲಿ ನಾವು ನೋಡಿರೋ ವಿಷಯಗಳನ್ನ ಇಕ್ಕಿ ಸಬ್ಕಾನ್ಷಿಯಸ್ ಮೈಂಡ್ ಎಷ್ಟು ಪವರ್ಫುಲ್ ಅನ್ನೋದು ನಮಗೆ ಅರ್ಥ ಆಗಿರುತ್ತೆ. ನಾವು ಚಿಕ್ಕ ವಯಸ್ಸಿಂದ ಏನೆಲ್ಲ ಮಾಡಿದ್ದೀವಿ ಅಂತ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಕ್ಲಿಯರಾಗಿ ರೆಕಾರ್ಡ್ ಮಾಡ್ಕೊಂಡಿರುತ್ತೆ. ಅದನ್ನ ಸ್ಟೋರ್ ಹೌಸ್ ಆಫ್ ಮೆಮೊರಿ ಅಂತಾನೆ ಹೇಳ್ಬೋದು. ಆಥರ್ ಏನು ಹೇಳ್ತಿದ್ದಾರೆ ಅಂದರೆ, ನಿಮ್ಮ heart beat, blood circulation, digestion, assimilation and elimination ಇದೆಲ್ಲದಕ್ಕೂ ನಮ್ಮ ಸಬ್ಕಾನ್ಷಿಯಸ್ ಮೈಂಡೇ ರೆಸ್ಪಾನ್ಸಿಬಲ್. ಇವಾಗ ನೀವೊಂದು ಬ್ರೆಡ್ ಪೀಸ್ ತಿಂತಿದ್ದೀರಾ ಅಂದರೆ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡೇ ಆ ಬ್ರೆಡ್ನ ಟಿಶ್ಯೂ ಆ್ಯಂಡ್ ಮಸಲ್ ಆಗಿ, ಬೋನ್ ಆ್ಯಂಡ್ ಬ್ಲಡ್ ಆಗಿ ಕನ್ವರ್ಟ್ ಮಾಡ್ತಿದೆ. ನಮ್ಮ ದೇಹದಲ್ಲಿ ಆಗೋ ಮುಖ್ಯವಾದ ಪ್ರಾಸೆಸ್ ಆ್ಯಂಡ್ ಫಂಕ್ಷನ್ಸ್ ಎಲ್ಲವನ್ನ ನಮ್ಮ ಸಬ್ಕಾನ್ಷಿಯಸ್ ಮೈಂಡೇ ರೆಗ್ಯುಲೇಟ್ ಮಾಡ್ತಿದೆ. ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ನಿದ್ದೆ ಇಲ್ಲ, ರೆಸ್ಟ್ ಮಾಡಲ್ಲ, ಯಾವಾಗಲೂ ತನ್ನ ರೆಸ್ಪಾನ್ಸಿಬಿಲಿಟಿನೇ ಮುಖ್ಯ ಅಂತ ಕೆಲಸದಲ್ಲೇ ಇರುತ್ತೆ. ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ನ ಮಿರಾಕಲ್ ಪವರ್ನ ಆ್ಯಕ್ಟಿವೇಟ್ ಮಾಡಬೇಕಂದ್ರೆ ಮಲ್ಗೋಕ್ಕೆ ಮುಂಚೆ ನಿಮಗೆ ಏನು ಆಸೆ ಇದೆಯೋ ಅದನ್ನ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಹತ್ರ ರೆಗ್ಯುಲರ್ ಆಗಿ ಕೇಳಬೇಕು. ಅದಕ್ಕೆ ಅಂತ ಕೆಲವು ಪ್ರೊಸೀಜರ್ಸ್ ಇದೆ. ಆ ಪ್ರೊಸೀಜರ್ನ ಫಾಲೋ ಮಾಡಿ. ನೀವು ಸಬ್ಕಾನ್ಷಿಯಸ್ ಮೈಂಡ್ನ ಯೂಸ್ ಮಾಡುವಾಗ ಖಂಡಿತ ನಿಮ್ಮಲ್ಲಿ ಏನೋ ಚೇಂಜಸ್ ಇರೋದನ್ನ ನೀವು ಫೀಲ್ ಮಾಡ್ತೀರಾ. ನಿಮ್ಮೊಳಗಿಂದ ಏನೋ ಫೋರ್ಸ್ ರಿಲೀಸ್ ಆಗೋದನ್ನ ಫೀಲ್ ಮಾಡ್ತೀರಾ. ಆಥರ್ ಮರ್ಫಿ ಅವರ ರಿಯಲ್ ಲೈಫ್ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ತಾರೆ. ನೈನ್ಟೀನ್ ಫಿಫ್ಟಿ ಫೈಯಲ್ಲಿ ಇಂಡಿಯಾದಲ್ಲಿರೋ ಯೋಗ ಫಾರೆಸ್ಟ್ ಯೂನಿವರ್ಸಿಟಿಗೆ ಲೆಕ್ಚರ್ಗೋಸ್ಕರ ಹೋಗಿದ್ದಾರೆ. ಅಲ್ಲಿ ಒಬ್ಬ ಇಂಡಿಯನ್ ಸರ್ಜನ್ನ ನೋಡ್ತಾರೆ. ಆ ಇಂಡಿಯನ್ ಸರ್ಜನ್ ಡಾಕ್ಟರ್ ಜೇಮ್ಸ್ ಎಸ್ಡ್ಯಾಲ್ನ ಬಗ್ಗೆ ಹೇಳ್ತಾರೆ. ಡಾಕ್ಟರ್ ಜೇಮ್ಸ್ ಅನ್ನೋರು ಸ್ಕಾಟಿಷ್ ಸರ್ಜನ್. ಈ ಅನಸ್ತೇಷಿಯಾ ಎಲ್ಲ ಕಂಡುಹಿಡಿಯೋಕೆ ಮುಂಚೆ ಬೆಂಗಾಲಲ್ಲಿ ಒಂದು ಸರ್ಜನ್ ಆಗಿ ವರ್ಕ್ ಮಾಡಿದ್ರು. ಸಾವಿರದ ಎಂಟುನೂರ ನಲವತ್ತ್ಮೂರರಿಂದ ಸಾವಿರದ ಎಂಟುನೂರ ನಲವತ್ತಾರರೊಳಗೆ ಕಣ್ಣು, ಕಿವಿ, ಗಂಟ್ಲು ಅಂತ ಡಾಕ್ಟರ್ ಜೇಮ್ಸ್ ನಾನೂರಕ್ಕೂ ಹೆಚ್ಚು ಮೇಜರ್ ಆಪರೇಷನ್ಸ್ ಮಾಡಿದ್ದಾರೆ. ಇದರಲ್ಲಿ ಶಾಕಿಂಗ್ ಆದ ವಿಷಯ ಏನಂದರೆ, ಯಾವ ಅನಸ್ತೇಷಿಯಾನು ಫಿಸಿಕಲಿ ಪ್ರೊವೈಡ್ ಮಾಡದೆ ಇವರು ಈ ಆಪರೇಷನ್ಸ್ನ ಮಾಡಿದ್ದಾರೆ. ಅದು ಹೇಗೆ ಪಾಸಿಬಲ್ ಅಂತ ತಾನೇ ಶಾಕ್ ಆಗ್ತೀರಾ. ಇಂಡಿಯನ್ ಸರ್ಜನ್ ಏನು ಹೇಳ್ತಿದ್ದಾರೆ ಅಂದರೆ, ಡಾಕ್ಟರ್ ಜೇಮ್ಸ್ ಸರ್ಜರಿಗೆ ಬರೋ ಪೇಷಂಟ್ಸ್ಗೆ ಮೆಂಟಲ್ ಅನಸ್ತೇಷಿಯಾ ಕೊಡ್ತಾರೆ. ಹೇಗೆ ಅಂದರೆ, ಆ ಪೇಷಂಟ್ಸ್ನ ಹಿಪ್ನಾಟಿಕ್ ಸ್ಟೇಟಲ್ಲಿ ಇಕ್ಕಿ ಯಾವ ಇನ್ಫೆಕ್ಷನ್ನು ಆಗಲ್ಲ, ಸೆಪ್ಟಿಕ್ ಆಗಲ್ಲ, ಧೈರ್ಯವಾಗಿ ಈ ಆಪರೇಷನ್ ಮಾಡ್ಬೋದು ಅಂತ ಸಜೆಷನ್ಸ್ ಕೊಡ್ತಿದ್ದಾರೆ. ನಾವು ಮೊದಲೇ ನೋಡಿದೀವಲ್ಲ, ಹಿಪ್ನಾಟಿಕ್ ಸ್ಟೇಟಲ್ಲಿ ನಮ್ಮ ಸಬ್ಕಾನ್ಷಿಯಸ್ ಮಾತ್ರನೇ ಆ್ಯಕ್ಟಿವ್ ಆಗಿರುತ್ತೆ ಅಂತ. ಈ ಟ್ರಿಕ್ನಾನೇ ಡಾಕ್ಟರ್ ಜೇಮ್ಸ್ ಯೂಸ್ ಮಾಡ್ತಾರೆ. ಅದರ ರಿಸಲ್ಟ್ ಆಗಿ ಆ ಆಪರೇಷನ್ ಮಾಡ್ಕೊಂಡಂಥ ಪೇಷಂಟ್ಸ್ ಯಾವ ಪೇಯ್ನ ಸಹ ಫೀಲ್ ಮಾಡಿಲ್ವಂತೆ, ಡೆತ್ಸ್ ಸಹ ನಡೆದಿಲ್ವಂತೆ. ಇಂಡಿಯನ್ ಸರ್ಜನ್ ಏನು ಹೇಳ್ತಿದ್ದಾರೆ ಅಂದರೆ, ಈ ಸಕ್ಸಸ್ಫುಲ್ ಆಪರೇಷನ್ಸ್ಗೆ ಕಾರಣನೇ ಡಾಕ್ಟರ್ ಜೇಮ್ಸ್ ಪೇಷಂಟ್ಸ್ನ ಸಬ್ಕಾನ್ಷಿಯಸ್ ಮೈಂಡ್ಗೆ ಕೊಟ್ಟ ಸಜೆಷನ್ಸೇ. ಸೊ ಅದಕ್ಕೆ ಅನುಗುಣವಾಗಿ ಆ ಪೇಷಂಟ್ ಸಹ ರೆಸ್ಪಾಂಡ್ ಆದರು. ಆ ಒಂದು ಇನ್ಸಿಡೆಂಟಿಂದಾನೇ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ನ ಪವರ್ ಏನು ಅಂತ ಅರ್ಥ ಮಾಡ್ಕೊಳ್ಬೋದು. ನಮ್ಮ ಲೈಫ್ ಯಾವುದರ ಕಡೆ ಟ್ರಾವೆಲ್ ಮಾಡ್ತಿದೆ ಅಂತಾನೆ ಗೊತ್ತಾಗ್ತಿಲ್ಲ. ಮನಸ್ಸೆಲ್ಲ ಬರೀ ನೋವೇ ತುಂಬಿದೆ. ಹೀಗೆ ಎಂತಹ ನೋವಿದ್ರೂ, ಸಫರಿಂಗ್ ಇದ್ದರೂ ಈ ಸಬ್ಕಾನ್ಷಿಯಸ್ ಮೈಂಡ್ನ ಮೂಲಕ ನಾವು ಸರಿಪಡಿಸ್ಕೊಳ್ಬೋದು. ನಮ್ಮ ಸಬ್ಕಾನ್ಷಿಯಸ್ ಮೈಂಡೇ ನಮ್ಮ ಲೈಫ್ನ ಒಂದು ಬುಕ್. ಅದರಲ್ಲಿ ತುಂಬ ಚಾಪ್ಟರ್ಸ್ ಆ್ಯಂಡ್ ಕಂಟೆಂಟ್ಸ್ ಇರುತ್ತೆ. ಥಾಟ್ಸ್, ಬಿಲೀಫ್ಸ್, ಥಿಯರೀಸ್, ಹೀಗೆ ಎಲ್ಲ ಕಂಟೆಂಟ್ಸು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಅನ್ನೋ ಬುಕ್ಕಲ್ಲೇ ಇರುತ್ತೆ. ನೀವೇ ಆ ಬುಕ್ನ ಆಥರ್ ಸಹ. ಆ ಬುಕ್ಕಲ್ಲಿ ನೀವು ಯಾವ ಕಂಟೆಂಟ್ನ ಬರಿತೀರೋ ಅದೇ ರೀತಿಯೇ ಹೊರಗಿನ ಪ್ರಪಂಚದಲ್ಲೂ ನಡ್ಕೊಳ್ತೀರಾ. ಸೊ ಬರೆಯೋ ಕಂಟೆಂಟ್ ಒಳ್ಳೇದಾ ಕೆಟ್ಟದಾ ಅಂತ ನಿಮ್ಮ ಪೆನ್ನಲ್ಲೇ ಇದೆ. ಎರಡು ಪ್ರಿನ್ಸಿಪಲ್ಸ್ ಇದೆ. ಒಂದು, ನೀವು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಯಾವುದನ್ನು ಇಂಪ್ರೆಸ್ ಮಾಡ್ತೀರೋ ಅದೇ ಹೊರಗೆ ಎಕ್ಸ್ಪ್ರೆಸ್ ಆಗುತ್ತೆ. ಇನ್ನೊಂದು, ಈ ಲೈಫಲ್ಲಿ ಯಾಕೆ ತುಂಬ ಕನ್ಫ್ಯೂಷನ್ಸ್ ಆಗುತ್ತೆ ಅಂದರೆ ಕಾನ್ಷಿಯಸ್ ಮೈಂಡ್ ಆ್ಯಂಡ್ ಸಬ್ಕಾನ್ಷಿಯಸ್ ಮೈಂಡ್ನ ಅರ್ಥ ಮಾಡ್ಕೊಳ್ಳದೆ ಇರೋದ್ರಿಂದಾನೇ. ಈ ಎರಡು ಪ್ರಿನ್ಸಿಪಲ್ಸ್ನ ನಾವು ಅರ್ಥ ಮಾಡಿಕೊಂಡು ಒಟ್ಟಾಗಿ ಯುನಿಟಿಯಿಂದ ಕೆಲಸ ಮಾಡಿದ್ರೆ ಲೈಫ್ ಮೊತ್ತ ಸಖತ್ತು ಜಾಲಿಯಾಗಿರ್ಬೋದು. ಈ ಪ್ರಿನ್ಸಿಪಲ್ಸ್ನ ಅರ್ಥ ಮಾಡ್ಕೊಳ್ದೆ, ಸಬ್ಕಾನ್ಷಿಯಸ್ ಮೈಂಡ್ನ ಬಗ್ಗೆ ತಿಳ್ಕೊಳ್ದೆ ಬರೀ negative thoughts and cheap thoughts ಹೀಗೆ ಥಿಂಕ್ ಮಾಡಿದ್ರೆ ಖಂಡಿತ ಪಾಸಿಟಿವ್ ಲೈಫ್ನ ನಿಮಗೆ ಬದುಕೋಕ್ಕಾಗಲ್ಲ. ನೆಗೆಟಿವ್ ಐಡಿಯಾಸ್ ಆ್ಯಂಡ್ ಥಾಟ್ಸ್ನ ಯೂಸ್ ಮಾಡಿ ನಮ್ಮನ್ನ ನಾವೇ ಸ್ಟ್ರೆಸ್ ಮಾಡ್ಕೊಳ್ತಿದ್ದೀವಿ. ಎಲ್ಲರನ್ನೂ ಬಾಸ್ನ ರೀತಿ ಆರ್ಡರ್ ಮಾಡಿ ಅವರ ಕಾಲೆಳೆದು ಕೆಳಗೆ ಬೀಳಿಸಿ ಬದುಕೋದೇ ಗ್ರೇಟ್ ಥಿಂಗ್. ಕಾಲೇಜಲ್ಲಿ ಜೂನಿಯರ್ಸ್ನ ರ್ಯಾಗ್ ಮಾಡಿ, ಟೀಚರ್ಸ್ನ ಟಾರ್ಚರ್ ಮಾಡಿ, ಅವ್ರನ್ನ ಅಪೋಸ್ ಮಾಡಿ ಮಾತಾಡಿ ಇನ್ಸಲ್ಟ್ ಮಾಡಿದ್ರೇ ನಾವು ದೊಡ್ಡ ಡಾನ್ ಅಂತೆಲ್ಲ ಅಂದ್ಕೊಂಡ್ರೆ ಅದೆಲ್ಲ hundred percent wrong. Best life ಅಂದರೆ ಅದರಿಂದ ನಿಮಗೂ ತೊಂದರೆ ಆಗಬಾರ್ದು, ನಿಮ್ಮ ಸುತ್ತ ಇರೋರ್ಗೂ ತೊಂದರೆ ಆಗಬಾರ್ದು. ಕೆಲವು ವರ್ಷಗಳಿಗೆ ಮುಂಚೆ ಒಬ್ರಿಗೆ ಸ್ಕಿನ್ ಕ್ಯಾನ್ಸರ್ ಬಂತು. ಯಾವ ಮೆಡಿಕಲ್ ಥೆರಪಿಯಿಂದನೂ ಅದನ್ನ ಕ್ಯೂರ್ ಮಾಡೋಕ್ಕಾಗಿಲ್ಲ. ಏನು ಮಾಡಬೇಕು ಅಂತ ಗೊತ್ತಾಗದೆ ನಾನು ಪ್ರೇಯರ್ನ ಕಡೆ ಹೋದೆ ಅಂತ ಹೇಳ್ತಾರೆ. ಆವಾಗ ಚರ್ಚಲ್ಲಿರೋ ಒಂದು ಪ್ರೀಸ್ಟ್ ಅವರ ವಾಚ್ನ ತೋರಿಸಿ, ಈ ವಾಚ್ನ ಫೈಂಡ್ ಮಾಡಿದವನಿಗೆ ಮೊದಲು ಏನೋ ಒಂದು ಐಡಿಯಾ ಬಂದಿದ್ರಿಂದಾನೇ ಇದನ್ನ ಕಂಡಿಡ್ದ, ಇದರ ಬಗ್ಗೆ ಎಲ್ಲ ವಿಷಯಗಳು ಅವನಿಗೆ ಗೊತ್ತು, ಆ ವಾಚಲ್ಲಿ ಯಾವ ಪ್ರಾಬ್ಲಮ್ ಬಂದರೂ ಅದನ್ನ ಸರಿಪಡಿಸೋಕ್ಕೆ ಅವನಿಗೆ ಗೊತ್ತು ಅಂತ ಹೇಳ್ತಾರೆ. ಅವಾಗಲೇ ಆಥರ್ಗೆ ಗೊತ್ತಾಗುತ್ತೆ, ದೇಹನ ಕ್ರಿಯೇಟ್ ಮಾಡಿದಂಥ ಸಬ್ಕಾನ್ಷಿಯಸ್ ಮೈಂಡ್ಗೆ ಅದರಲ್ಲಿ ಬರೋ ಪ್ರಾಬ್ಲಮ್ಸ್ನ ಕ್ಯೂರ್ ಮಾಡೋದು ಗೊತ್ತು, ಅದರ ಹತ್ರನೇ ಪವರ್ ಇರುತ್ತೆ ಅಂತ ತನ್ನ ಸಬ್ಕಾನ್ಷಿಯಸ್ ಮೈಂಡ್ ಹತ್ರ ಕೋರ್ಕೊಳ್ತಾರೆ. ಹೇಗೆ ಅಂದರೆ, ನನ್ನ ದೇಹ ಆ್ಯಂಡ್ ಅದರಲ್ಲಿರೋ ಆರ್ಗನ್ಸ್ ಎಲ್ಲ ಸಬ್ಕಾನ್ಷಿಯಸ್ ಮೈಂಡ್ ಇಂದಾನೆ ಕ್ರಿಯೇಟ್ ಆಯಿತು. ಈ ದೇಹದಲ್ಲಿರೋ ಪ್ರಾಬ್ಲಮ್ಸ್ನ ಹೇಗೆ ಸರಿಪಡಿಸಬೇಕು ಅಂತ ಅದಕ್ಕೆ ಗೊತ್ತು. ಇವಾಗ ಈ ಸಬ್ಕಾನ್ಷಿಯಸ್ ಮೈಂಡ್ ನನ್ನ ಕಾಯಿಲೆನ ಗುಣಪಡಿಸ್ತಿದೆ, ತುಂಬ ಸೂಪರಾಗಿ ವರ್ಕ್ ಆಗ್ತಿದೆ. ಸೊ ನಾನು ಅದಕ್ಕೆ thanks ಹೇಳ್ತೀನಿ. ಹೀಗೆ ಒಂದು ದಿನದಲ್ಲಿ two three times five minutes ಪೀಸ್ಫುಲ್ಲಾಗಿ ಕುಳಿತುಕೊಂಡು ಹೇಳ್ತಾನೆ ಇದ್ದಾರೆ. ತ್ರೀ ಮಂತ್ಸಲ್ಲೇ ಅವರ ಸ್ಕಿನ್ ಕ್ಯೂರ್ ಆಗಿ ನಾರ್ಮಲ್ ಸ್ಟೇಟ್ಗೆ ಬಂತಂತೆ. ಸೊ ನಮ್ಮ ಹತ್ರ ಇರೋ ಅತಿ ದೊಡ್ಡ ಹೀಲಿಂಗ್ ಪವರ್ ನಮ್ಮ ಸಬ್ಕಾನ್ಷಿಯಸ್ ಮೈಂಡೇ ಅಂತ ಆಥರ್ ಮರ್ಫಿ ಹೇಳ್ತಾರೆ. ಅದು ಮಾತ್ರ ಅಲ್ಲದೆ ನಮ್ಮ ದೇಹದಲ್ಲಾಗೋ ಎಲ್ಲ ಫಂಕ್ಷನ್ಸ್ ನಾನು ನಮ್ಮ ಸಬ್ಕಾನ್ಷಿಯಸ್ ಮೈಂಡೇ ಕಂಟ್ರೋಲ್ ಮಾಡ್ತಿದ್ದೆ. ಫಾರ್ ಎಕ್ಸಾಂಪಲ್, ನೀವು ಎದ್ದಿರೋವಾಗ ನೀವು ಏನೆಲ್ಲ ಮಾಡ್ತಿದ್ದೀರಾ ಅಂತ ಗೊತ್ತು. ಅದೇ ಮಲಗಿಬಿಟ್ರೆ ನಿಮ್ಮ ಶ್ವಾಸ ನಿಂತೋಗುತ್ತಾ?
ಇಲ್ಲ ನಿಮ್ಮ ಬ್ರೈನ್ ಕೆಲಸ ಮಾಡದೇ ಇರುತ್ತಾ? ಇಲ್ಲ, ಹಾರ್ಟ್ ಬೀಟ್ ಕಂಟಿನ್ಯೂಸ್ ಆಗಿ ಹೊಡ್ಕೊಳ್ತಾನೆ ಇರುತ್ತೆ. ನಮ್ಮ ಲಂಗ್ಸ್ ರೆಸ್ಟ್ ತಗೊಳ್ಳದೆ ಬ್ರೀತ್ ಮಾಡ್ತಾನೆ ಇರುತ್ತೆ. ನಿಮ್ಮ blood top to bottom circulate ಆಗ್ತಾನೆ ಇರುತ್ತೆ. ನೈಟ್ ತಿಂದಿರೋ ಹೆವಿ ಫುಡ್ ಚೆನ್ನಾಗಿ ಡೈಜೆಸ್ಟ್ ಆಗ್ತಿರುತ್ತೆ. ಹೀಗೆ ಎಲ್ಲನೂ ನಿಮ್ಮ ಕಾನ್ಷಿಯಸ್ನೆಸ್ ಇಲ್ಲದೇನೆ ನಡೀತಿದೆ. ಹೇಗೆ? ನಮ್ಮ ಸಬ್ಕಾನ್ಷಿಯಸ್ ಮೈಂಡಿಂದಾನೆ. ಸೈಂಟಿಸ್ಟ್ ಏನು ಹೇಳ್ತಿದಾರಂದರೆ, ನಾವು ಆ್ಯಕ್ಟಿವ್ ಆಗಿರೋಕ್ಕಿಂತ ಮಲ್ಗೋವಾಗಲೇ ನಮ್ಮ ಸ್ಕಿನ್ ಚೆನ್ನಾಗಿ ಕೆಲಸ ಮಾಡುತ್ತಂತೆ. ನಿಮ್ಮ ಫೇಸಲ್ಲಿರೋ ಸ್ಮಾಲ್ ಸ್ಮಾಲ್ ಹೇರ್ಸ್ ಎಲ್ಲ ಚೆನ್ನಾಗಿ ಗ್ರೋ ಆಗುತ್ತಂತೆ. ನಿಮ್ಮ ಐಸ್, ನೋಸ್, ಇಯರ್ಸ್ ಈ ಥರ ಸೆನ್ಸಸ್ ಎಲ್ಲ ಚೆನ್ನಾಗೇ ಇರುತ್ತೆ. ಅದು ಮಾತ್ರ ಅಲ್ಲದೆ ನಾವು ಪ್ರಾಬ್ಲಮ್ಸ್ಗೆ ಬೇಕಾದ ಸೊಲ್ಯೂಷನ್ಸ್ನ ಕನಸಲ್ಲೂ ಕಂಡುಹಿಡಿಬೋದು. ನನ್ನ ಕೆಲವು ಇನ್ವೆನ್ಷನ್ಸ್ ಕನಸಲ್ಲಿ ಬಂದ ಐಡಿಯಾಸೇ ಅಂತ ರಿಸರ್ಚರ್ಸ್ ಹೇಳ್ತಿದೆ. ಟ್ರೈಲರ್ ಮಷಿನ್ನ ಸಹ ಡ್ರೀಮಲ್ಲಿ ಬಂದ ಐಡಿಯಾಯಿಂದನೇ ಕಂಡುಹಿಡ್ದಿದ್ದಾರೆ. ಇವಾಗ ಎಲ್ಲರೂ ಯೂಸ್ ಮಾಡ್ತಿರೋ ಆಲ್ಮೋಸ್ಟ್ ಇಡೀ ಪ್ರಪಂಚವನ್ನೇ ಕೈಯಲ್ಲಿಟ್ಕೊಂಡಿರೋ ಗೂಗಲ್ ಐಡಿಯಾ ಸಹ ಕನಸಲ್ಲಿ ಬಂದಿರೋದೆ ಅಂತ ರಿಸರ್ಚರ್ಸ್ ಹೇಳ್ತಿದೆ. ಇದಕ್ಕೆಲ್ಲ ಕಾರಣ ನಮ್ಮ ಸಬ್ಕಾನ್ಷಿಯಸ್ ಮೈಂಡೇ. ನಿಮಗೆ ಮೆಂಟಲಿ ಏನಾದರೂ ಪ್ರಾಬ್ಲಮ್ ಇದೆ, like depression, fear, stress, worry ಹೀಗೆಲ್ಲ ಇದ್ದರೆ ನೈಟ್ ಮಲ್ಗೋಕ್ಕೆ ಮುಂಚೆ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಸರಿಪಡಿಸೋಕ್ಕೆ ಹೇಳಿ. ಖಂಡಿತ ಅದು ಸರಿಪಡಿಸಿ ನಿಮ್ಮನ್ನ ಹೆಲ್ದಿಯಾಗಿ ಇಟ್ಕೊಳ್ಳುತ್ತೆ. Because ಅದರ ವರ್ಕಿಂಗ್ ಪವರೇ ತುಂಬ ಸ್ಪೆಷಲ್ ಆಗಿರುತ್ತೆ. ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ನ ನಿಮಗೋಸ್ಕರ ಹೇಗೆ ಕೆಲಸ ಮಾಡೋ ರೀತಿ ಮಾಡೋದು? ಮೊದಲನೇ ವಿಷಯ, ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಅಂತ ಒಂದಿದೆ. ಅದು ಯಾವಾಗಲೂ ಮಲಗದೆ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಿದೆ ಅನ್ನೋದನ್ನ ಬಿಲೀವ್ ಮಾಡಿ. ಅವಾಗಲೇ ಅದನ್ನ ನಿಮ್ಮ ಕಂಟ್ರೋಲ್ಗೆ ತಗೊಂಡು ಬರೋಕ್ಕಾಗುತ್ತೆ. ನೆಕ್ಸ್ಟ್, ನಿಮ್ಮ ಕಾನ್ಷಿಯಸ್ ಮೈಂಡ್ನ ಹೆಚ್ಚಾಗಿ ಯೂಸ್ ಮಾಡಬೇಡಿ. ಜಸ್ಟ್ ಅದನ್ನ ಏನಾದರೂ ಹೊಸ ಥಾಟ್ಸ್ ಕ್ರಿಯೇಟ್ ಮಾಡೋದ್ರಲ್ಲಿ ಬ್ಯುಸಿಯಾಗಿ ಇಟ್ಕೊಳ್ಳಿ. ಹಾಗಿಲ್ಲ ಅಂದರೆ ಅದನ್ನ ಒಂದು ಬ್ಲ್ಯಾಂಕ್ ಸ್ಟೇಟ್ಗೆ ತಗೊಂಡೋಗ್ಬಿಡಿ, ಲೈಕ್ ಮೆಡಿಟೇಷನ್ನ ರೀತಿ. ಆವಾಗ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ನ ಜೊತೆ ನಿಮಗೆ ಮಾತಾಡೋಕ್ಕಾಗುತ್ತೆ. ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಹತ್ರ ನಿಮ್ಮ ಆಸೆಗಳನ್ನ ಹೇಳ್ಕೊಳ್ಬೇಕಾದ ಕರೆಕ್ಟ್ ಟೈಮ್ ಏನಂದರೆ, ನೀವು ಒಂದು ರೀತಿ ಸ್ಲೀಪಿ ಮೂಡಲ್ಲಿ ಮೈಂಡಲ್ಲಿ ಬ್ಲ್ಯಾಂಕ್ ಆಗಿ ಏನು ನಡೀತಿದೆಯೋ ಗೊತ್ತಿಲ್ಲದೆ ಇರ್ತೀರಲ್ಲ, ಆ ಸ್ಟೇಟೆ. ಅದು ಯಾವ ಯಾವ ಟೈಮ್ ಆಗಿರುತ್ತೆ ಅಂದರೆ, ನೈಟ್ ಮಲ್ಗೋಕ್ಕೆ ಮುಂಚೆ ಸ್ಲೀಪಿ ಮೂಡಲ್ಲಿರ್ತೀವಲ್ಲ ಆವಾಗ, ಆ್ಯಂಡ್ ಅರ್ಲಿ ಮಾರ್ನಿಂಗ್ ಎದ್ದೊಳೋವಾಗ ಎಲ್ಲಿದ್ದೀವಿ ನಾವು ಅನ್ನೋ ಅಷ್ಟು ಡೀಪ್ ಸ್ಲೀಪಿಂದ ಎದ್ದಿರ್ತೀವಲ್ಲ ಆವಾಗ, ಆ್ಯಂಡ್ ಮೆಡಿಟೇಷನ್ ಮಾಡುವಾಗ. ಸೊ ಈ ಟೈಮ್ಸ್ ಎಲ್ಲ ಬೆಸ್ಟ್ ಟೈಮ್. ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಹತ್ರ ಯಾವ ಪ್ರಾಬ್ಲಮ್ ಇದ್ದರೂ ಹೇಳ್ಬೋದು, ಯಾವ ಡಿಸೀಸ್ ಇದ್ದರೂ ಕ್ಯೂರ್ ಮಾಡೋಕ್ಕೆ ಹೇಳ್ಬೋದು. ನೆಕ್ಸ್ಟ್ ಒಂದು ನಿಜವಾದ ಇನ್ಸಿಡೆಂಟ್ನ ಬಗ್ಗೆ ಆಥರ್ ಹೇಳ್ತಾರೆ. ಫ್ರಾನ್ಸ್ಗೆ ಸೇರಿರೋ ಮೇಡಮ್ ಬೈರ್ಗೆ ಕಣ್ಣು ಕಾಣಿಸಲ್ಲ. ಅವರ ಆಪ್ಟಿಕ್ ನರ್ವ್ಸ್ನ ಚೆಕ್ ಮಾಡಿದ ಡಾಕ್ಟರ್ಸ್ ಏನು ಹೇಳ್ತಾರಂದರೆ, ಕಣ್ಣು ನಿಮಗೆ ಮತ್ತೆ ಕಾಣಿಸಲ್ಲ, ಯಾಕಂದರೆ ಆಪ್ಟಿಕ್ ನರ್ವ್ಸ್ ಕೆಲಸ ಮಾಡ್ತಿಲ್ಲ ಅಂತ ಹೇಳ್ತಾರೆ. ಮೇಡಮ್ ಬೈರ್ ಲೋಡಸ್ ಅನ್ನೋ ಒಂದು ಪ್ಲೇಸ್ನ ವಿಸಿಟ್ ಮಾಡಿ ಬರ್ತಾರೆ. ಅಲ್ಲೇ ಒಂದು ಮಿರಾಕಲ್ ಆಗುತ್ತೆ. ಈ ಇನ್ಸಿಡೆಂಟ್ನ ರೂತ್ ಕ್ರಾನ್ಸ್ಟನ್ ಅನ್ನೋ ಯಂಗ್ ಲೇಡಿನೇ ಇನ್ವೆಸ್ಟಿಗೇಟ್ ಮಾಡಿ ಲ್ಯೂಡಸ್ ಅನ್ನೋ ಆ ಪ್ಲೇಸ್ಗೆ ಸಿಕ್ ಆಗಿರೋ ಜನಗಳು ಹೋಗ್ತಾರೆ. ಪಾದಯಾತ್ರೆ ಹೋಗೋ ರೀತಿನೇ ತನ್ನ ಕಾಯಿಲೆಗಳು ಸರಿ ಹೋಗಬೇಕು ಅಂತ ಹೋಗ್ತಾರೆ. ಅಲ್ಲಿರೋ ನೀರನ್ನ ಹಿಡ್ಕೊಂಡು ಬಂದು ಅದನ್ನ ಕುಡಿತಾರೆ. ಸೊ that ಕಾಯಿಲೆಗಳು ವಾಸಿಯಾಗುತ್ತೆ ಅನ್ನೋ ಒಂದು ನಂಬಿಕೆ. ಎಲ್ಲ ಡಾಕ್ಟರ್ಸ್ನು ಕೈ ಬಿಟ್ಟಾಗ ಮೇಡಮ್ ಬೈರ್ಸ್ ಆ ಪ್ಲೇಸ್ಗೆನೆ ಹೋಗ್ತಾರೆ. ಹೋಗಿ ಬಂದ ನಂತರ ಅವ್ರಿಗೆ ಕಣ್ಣು ಕಾಣಿಸ್ತಿದೆ. ಎಲ್ಲ ಡಾಕ್ಟರ್ಸ್ನು ರಿಪೀಟೆಡ್ಲಿ ಟೆಸ್ಟ್ ಮಾಡಿ ಸ್ಕ್ಯಾನ್ ಎಲ್ಲ ಮಾಡಿ ನೋಡಿದ ಮೇಲೆ ಆಪ್ಟಿಕ್ ನರ್ವ್ಸ್ ಕೆಲಸ ಮಾಡ್ತಿಲ್ಲ, ನಿಮ್ಮಿಂದ ಮತ್ತೆ ನೋಡೋಕ್ಕಾಗಲ್ಲ ಅಂತಾನೆ ಹೇಳಿದ್ರು. ಆದರೆ ಹೇಗೆ ಅವ್ರಿಗೆ ದೃಷ್ಟಿ ಬಂತು ಅಂತ ಎಕ್ಸಾಮಿನ್ ಮಾಡಿ ನೋಡಿದಾಗ ಅವ್ರಿಗೆ ಆಪ್ಟಿಕ್ ನರ್ವ್ ಹಾಗೇ ಇದೆ, ಸರಿಯಾಗಿಲ್ಲ. ಆ ಕೆಲಸ ಮಾಡದೇ ಇರೋ ಆಪ್ಟಿಕ್ ನರ್ವಿಂದಾನೇ ಇವರು ನೋಡ್ತಿದ್ದಾರೆ ಅಂತ ಹೇಳ್ತಾರೆ. ಒನ್ ಮಂತ್ ಆದಮೇಲೆ ಮತ್ತೆ ರೀ ಎಕ್ಸಾಮಿನ್ ಮಾಡಿದಾಗ ಆ ಕೆಲಸ ಮಾಡದೇ ಇದ್ದಂಥ ಆಪ್ಟಿಕ್ ನರ್ವ್ ಸಹ ನಾರ್ಮಲ್ ಆಗಿ ಕೆಲಸ ಮಾಡ್ತಿದೆ. ಸೊ ಎಲ್ಲ ಡಾಕ್ಟರ್ಸ್ನು ಶಾಕ್ ಆಗ್ತಿದ್ದಾರೆ. ಈ ಮೇಡಮ್ ಬೈರ್ ಅಲ್ಲಿರೋ ನೀರಿಂದ ಕ್ಯೂರ್ ಆಗಿಲ್ಲ, ಅವರ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಇದ್ದ ನಂಬಿಕೆಯಿಂದಾನೇ ಕ್ಯೂರ್ ಆಗಿದ್ದಾರೆ. ಅವರ ನಂಬಿಕೆನ ಅವರ ಸಬ್ಕಾನ್ಷಿಯಸ್ ಮೈಂಡ್ನ ಹೀಲಿಂಗ್ ಪ್ರಿನ್ಸಿಪಲ್ ಕಾಪಾಡಿದೆ. ಅವರು ಆ ಪ್ಲೇಸ್ಗೆ ಹೋದಾಗ ನನಗೆ ಕಂಪ್ಲೀಟಾಗಿ ಕ್ಯೂರ್ ಆಗಿಬಿಡುತ್ತೆ, ನನಗೆ ಮತ್ತೆ ನೋಡೋಕ್ಕಾಗುತ್ತೆ ಅನ್ನೋ ಒಂದೇ ಒಂದು ಥಾಟ್ ಇಟ್ಕೊಂಡೇ ಹೋದರು. ಸೊ ಆ ಥಾಟ್ ಬಿಲೀವ್ ಆಗಿ ಕನ್ವರ್ಟ್ ಆಗಿ ಅವರ ಸಬ್ಕಾನ್ಷಿಯಸ್ ಮೈಂಡ್ಗೆ ಹೋಗಿ ಅದು ರಿಯಾಲಿಟಿಯಾಗಿ ಬದಲಾಗಿದೆ. ಇದರಿಂದ ಏನು ಗೊತ್ತಾಗ್ತಿದೆ ಅಂದರೆ, ನಾವು ಏನನ್ನು ಬಿಲೀವ್ ಮಾಡ್ತೀವೋ ಅದು ಹಾಗೆ ಆಗುತ್ತೆ. ಸರಿ, ಇವಾಗ ನಿಮಗೆ ಒಳ್ಳೆ ಹೆಲ್ತ್ ಬೇಕು ಅನ್ನೋ ವಿಷಯನ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಹೇಗೆ ಕನ್ವೆ ಮಾಡೋದು? ಆಥರ್ ಒಂದು ಇನ್ಸಿಡೆಂಟ್ನ ಜೊತೆ ಇದನ್ನ ಎಕ್ಸ್ಪ್ಲೇನ್ ಮಾಡ್ತಾರೆ. ಸೌತ್ ಆಫ್ರಿಕಾದಲ್ಲಿರೋ ಒಬ್ಬ ಪ್ರೊಟೆಸ್ಟೆಡ್ ಮಿನಿಸ್ಟರ್ ಅವರ ಐಡಿಯಾನ ಕನ್ವೆ ಮಾಡಿದ್ದಾರೆ. ಆ ಮಿನಿಸ್ಟರ್ಗೆ ಲಂಗ್ ಕ್ಯಾನ್ಸರ್ ಇದ್ದಿದೆ. ಸೊ ಆ ಕ್ಯಾನ್ಸರ್ನ ಕ್ಯೂರ್ ಮಾಡಿ ತನಗೆ ಪರ್ಫೆಕ್ಟ್ ಹೆಲ್ತ್ ಬೇಕು ಅನ್ನೋದನ್ನ ತನ್ನ ಸಬ್ಕಾನ್ಷಿಯಸ್ ಮೈಂಡ್ ಹತ್ರ ಕೇಳ್ತಾರೆ. ಅವರು ಏನು ಹೇಳ್ತಿದ್ದಾರೆ ಅಂದರೆ, ಒಂದು ದಿನದಲ್ಲಿ ತುಂಬ ಸರಿ ನಾನು ಫಿಸಿಕಲಿ ಆ್ಯಂಡ್ ಮೆಂಟಲಿ ರಿಲ್ಯಾಕ್ಸ್ಡ್ ಸ್ಟೇಟಲ್ಲಿ ಕುತ್ಕೊಳ್ತೀನಿ. ಎಂತಹ ಸ್ಟೇಟ್ ಅಂದರೆ ಸ್ವಲ್ಪ ನಿದ್ದೆ ಬರೋ ಅಂಥ ಮೂಡಿ ಸ್ಟೇಟಲ್ಲಿ ಇರ್ತೀನಿ. ಆವಾಗ ನನ್ನ ಸಬ್ಕಾನ್ಷಿಯಸ್ ಮೈಂಡ್ ಹತ್ರ ನಾನು ಇದೆಲ್ಲ ಹೇಳ್ತೀನಿ, ನನಗೆ ಪರ್ಫೆಕ್ಟ್ ಹೆಲ್ತ್ ಬೇಕು ಅನ್ನೋ ಐಡಿಯಾನ ಸಬ್ಕಾನ್ಷಿಯಸ್ ಮೈಂಡಲ್ಲಿ ನಾನು ಫಿಲ್ ಮಾಡ್ತೀನಿ. ನನ್ನ ಸಬ್ಕಾನ್ಷಿಯಸ್ ಮೈಂಡ್ ನನಗೆ ಪರ್ಫೆಕ್ಟ್ ಹೆಲ್ತ್ ಕೊಟ್ಟಿರೋದನ್ನ ನಾನು ಕಣ್ಣಾರೆ ಇವಾಗ ನೋಡೋಕ್ಕಾಗ್ತಿದೆ, ನಾನು ಕ್ಯೂರ್ ಆಗ್ತಿದ್ದೀನಿ ಅಂತ ಹೇಳ್ತಾರೆ. ಸ್ವಲ್ಪ ದಿನಗಳಲ್ಲೇ ಅವರು ಕ್ಯೂರ್ ಸಹ ಆಗ್ಬಿಡ್ತಾರೆ. ಸೊ ಹೀಗೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ನಮ್ಮ ಐಡಿಯಾಸ್ನ ಕನ್ವೆ ಮಾಡಬೇಕು. ಇನ್ನೊಂದು ಬೆಸ್ಟ್ ವೇನ ಆಥರ್ ಹೇಳ್ತಿದ್ದಾರೆ. ಒಬ್ಬ ವ್ಯಕ್ತಿ ತನಗೆ ಫಂಕ್ಷನಲ್ ಪ್ಯಾರಾಲಿಸಿಸ್ ಇದೆ ಅಂತ ಆಥರ್ನ ಹತ್ರ ಹೇಳ್ತಾರೆ. ಅಂದರೆ ಅವ್ರಿಗೆ ನಡೆಯೋಕ್ಕಾಗಲ್ಲ, ಕಂಪ್ಲೀಟ್ ಬಾಡಿ ಪ್ಯಾರಲೈಸ್ ಆಗಿರುತ್ತೆ. ಸೊ ಆಥರ್ ಅವ್ರಿಗೆ ಒಂದು ಟೆಕ್ನಿಕ್ ಹೇಳ್ಕೊಡ್ತಾರೆ. ಡೈಲಿ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ, ನೀವು ನಡೆಯೋ ರೀತಿ, ಆಫೀಸ್ಗೆ ಹೋಗೋ ರೀತಿ, ನಿಮ್ಮ ಡೆಸ್ಕ್ನ ಟಚ್ ಮಾಡೋ ರೀತಿ, ಲ್ಯಾಪ್ಟಾಪ್ನ ಓಪನ್ ಮಾಡಿ ವರ್ಕ್ ಮಾಡೋ ರೀತಿ, ಟೆಲಿಫೋನ್ ಕಾಲ್ಸ್ಗೆಲ್ಲ ಆನ್ಸರ್ ಮಾಡೋ ರೀತಿ, ಈ ರೀತಿ ಮೆಂಟಲಿ ಇಮ್ಯಾಜಿನೇಷನ್ ಮಾಡ್ತಾಯಿರಿ. ಆ ಒಂದು ಮೆಂಟಲ್ ಪಿಕ್ಚರ್ನ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಅಕ್ಸೆಪ್ಟ್ ಮಾಡ್ಕೊಳ್ಳುತ್ತೆ, ನಿಮಗೆ ಬೇಕಾದ ಪರ್ಫೆಕ್ಟ್ ಹೆಲ್ತ್ನ ಅದು ಕೊಡುತ್ತೆ ಅಂತ ಹೇಳ್ತಾರೆ.
ಅದೇ ರೀತಿ ಅವರು ಟ್ರೈ ಮಾಡ್ತಾರೆ. ಆ ಇಮ್ಯಾಜಿನೇಷನ್ ಮಾಡಿ ಸ್ವಲ್ಪ ದಿನಗಳಲ್ಲೇ ಏನೋ ಡಿಫ್ರೆಂಟಾಗಿ ಫೀಲ್ ಮಾಡ್ತಿದ್ದಾರೆ. ಅವರ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಈ ಮೆಂಟಲ್ ಪಿಕ್ಚರ್ ಆ್ಯಂಡ್ ಇಮ್ಯಾಜಿನೇಷನ್ ಚೆನ್ನಾಗಿ ಸ್ಟ್ಯಾಂಪ್ ಆಗ್ತಿದೆ. ಕೆಲವು ವಾರಗಳ ನಂತರ ಒಂದು ದಿನ ಅವರ ಮನೆಯಲ್ಲಿ ವೈಫ್ ಆ್ಯಂಡ್ ನರ್ಸ್ ಯಾರೂ ಇಲ್ಲ. ಆವಾಗ ಫೋನ್ ರಿಂಗ್ ಆಗ್ತಿದೆ. ಆ ಟೆಲಿಫೋನ್ ಟ್ವೆಲ್ ಫೀಟ್ ದೂರದಲ್ಲಿದೆ. ಇವರು ಆ ಟೆಲಿಫೋನ್ನ ಅಟೆಂಡ್ ಮಾಡಿ ಮಾತಾಡೋಣ ಅಂತ ಟ್ರೈ ಮಾಡ್ತಾರೆ. ಆ ಮೂಮೆಂಟ್ ಅವರ ದೇಹ ಕ್ಯೂರ್ ಆಗಿದೆ. ಅವರು ಟೆಲಿಫೋನ್ನ ಅಟೆಂಡ್ ಮಾಡ್ತಾರೆ. ಅವರ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಅವರು ಕ್ರಿಯೇಟ್ ಮಾಡಿದಂಥ ಮೆಂಟಲ್ ಇಮ್ಯಾಜಿನೇಷನ್ ತುಂಬ ಸ್ಟ್ರಾಂಗ್ ಆಗಿ ಸ್ಟ್ಯಾಂಪ್ ಆಗಿ ಅವ್ರನ್ನ ಟೆಲಿಫೋನ್ ಕಾಲ್ನ ಅಟೆಂಡ್ ಮಾಡೋ ರೀತಿ ಮಾಡಿದೆ. ಇವರ ಪಾಸ್ಟ್ ಬಿಲೀಫ್ ಹೇಗಿತ್ತಂದರೆ, ನನಗೆ ಬ್ರೈನ್ ಇಂಪಲ್ಸಲ್ಲಿ ಪ್ರಾಬ್ಲಮ್ ಇದೆ, ಸೊ ಖಂಡಿತ ನಡೆಯೋಕ್ಕಾಗಲ್ಲ ಅಂತ ಒಂದು ಮೆಂಟಲ್ ಬ್ಲಾಕ್ನ ಕ್ರಿಯೇಟ್ ಮಾಡಿ ಇಟ್ಕೊಂಡಿದ್ರು. ಒನ್ಸ್ ಕ್ಯೂರ್ ಆಗಿಬಿಡುತ್ತೆ ಅಂತ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಆ ಥಾಟ್ನ ಮ್ಯಾನಿಫೆಸ್ಟ್ ಮಾಡಿದ ಮೇಲೆ ಆ miracle working power of subconscious mind ಅದನ್ನ ನಡೆಸಿ ತೋರಿಸ್ತು. ಸೊ ಸಿಂಪಲ್ಲಾಗಿ ಹೇಳಿದರೆ ನಿಮಗೆ ಏನು ಬೇಕಾದರೂ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಹತ್ರ ಕೇಳಿ. ಓಕೆ, ಈ ಥರ್ಡ್ ಚಾಪ್ಟರಲ್ಲಿ ನಾವು ಏನೆಲ್ಲ ನೋಡಿದ್ವಿ ಅಂದರೆ, ನಂಬರ್ ಒನ್, ನಿಮ್ಮ ಸಬ್ಕಾನ್ಷಿಯಸ್ ಮೈಂಡೇ ನಿಮ್ಮ ಕಂಪ್ಲೀಟ್ ಬಾಡಿನ ಕಂಟ್ರೋಲ್ ಮಾಡ್ತಿದೆ ಆ್ಯಂಡ್ ಅದಕ್ಕೆ ನಿಮ್ಮ ಪ್ರಾಬ್ಲಮ್ಸ್ಗೆ ಇರೋ ಎಲ್ಲ ಆನ್ಸರ್ಸ್ನು ಗೊತ್ತು. ನಂಬರ್ ಟೂ, ನೀವು ಮಲ್ಗೋಕ್ಕೆ ಮುಂಚೆ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಹತ್ರ ನಿಮಗೆ ಏನು ಬೇಕೋ ಅದನ್ನ ಕೇಳಿ, ಅದನ್ನ ನಡೆಸಿ ತೋರಿಸುತ್ತೆ. ನಂಬರ್ ತ್ರೀ, ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ನೀವು ಏನನ್ನು ಇಂಪ್ರೆಸ್ ಮಾಡ್ತೀರೋ ಅದನ್ನೇ ಆಚೆ ಎಕ್ಸ್ಪ್ರೆಸ್ ಮಾಡ್ತೀರಾ. ನಂಬರ್ ಫೋರ್, ನಿಮ್ಮ ಥಾಟ್ಸ್ನ ಯಾವಾಗಲೂ ಸರಿಯಾಗಿ ಇಟ್ಕೊಳ್ಳಿ. ನೆಗೆಟಿವ್ ಥಾಟ್ಸ್ನ ಅವಾಯ್ಡ್ ಮಾಡಿ, ಪಾಸಿಟಿವ್ ಥಾಟ್ಸ್ನ ಮಾತ್ರ ಸಬ್ಕಾನ್ಷಿಯಸ್ ಮೈಂಡ್ಗೆ ಕೊಡಿ. ನಂಬರ್ ಫೈವ್, ನೀವು ಏನು ಕೇಳಿದ್ರು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಕೊಡುತ್ತೆ. ಸೊ ಕಾನ್ಫಿಡೆಂಟಾಗಿ ನಂಬಿಕೆಯಿಂದ ಕೇಳಿ. ನಂಬರ್ ಸಿಕ್ಸ್, subconscious mind ಅಂತ ಒಂದಿದೆ, ಅದು ನಾನು ಕೇಳೋದನ್ನ ಕೊಡುತ್ತೆ, ನಾನು ಆಸೆ ಪಡೋ ಎಲ್ಲವನ್ನು ಅದು ಫುಲ್ಫಿಲ್ ಮಾಡುತ್ತೆ ಅಂತ ಕಾನ್ಷಿಯಸ್ ಆಗಿ ನೀವು ಅವಾಗವಾಗ ಹೇಳಬೇಕು ಆ್ಯಂಡ್ ಬಿಲೀವ್ ಮಾಡಬೇಕು. ನಂಬರ್ ಸೆವೆನ್, ನಿಮ್ಮ worry, anxiety, fear, heart problem, health problem ಏನಾಗಿದ್ದರೂ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಕ್ಯೂರ್ ಮಾಡಿ ಪರ್ಫೆಕ್ಟ್ ಹೆಲ್ತ್ ಆ್ಯಂಡ್ ಪೀಸ್ನ ಕೊಡುತ್ತೆ, ನಿಮ್ಮ ಬಾಡಿನ ನಾರ್ಮಲ್ ಆಗಿ ಮಾಡುತ್ತೆ. ನಂಬರ್ ಏಯ್ಟ್, ನಿಮ್ಮ ಕಾನ್ಷಿಯಸ್ ಮೈಂಡ್ನ ಬೇರೆ ಕೆಲಸಗಳಲ್ಲಿ ಬ್ಯುಸಿಯಾಗಿಡಿ. ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಒಳ್ಳೆ ನಂಬಿಕೆನ ಕೊಟ್ಟು ಹೆಚ್ಚಾಗಿ ಥಿಂಕ್ ಮಾಡೋ ಹಾಗೆ ಮಾಡಿ. ನಂಬರ್ ನೈನ್, ನಿಮಗೆ ಏನು ಬೇಕಂದ್ರೂ ಅದನ್ನ ಇಮ್ಯಾಜಿನೇಷನ್ನ ಮೂಲಕ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ತಿಳಿಯಪಡಿಸಿ. ನೀವು ಆಸೆ ಪಟ್ಟಿದ್ದು ಸಿಗೋ ಹಾಗೆ ಮೆಂಟಲ್ ಇಮೇಜ್ನ ಕ್ರಿಯೇಟ್ ಮಾಡಿ, ಅದನ್ನ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಅಕ್ಸೆಪ್ಟ್ ಮಾಡ್ಕೊಳ್ಳುತ್ತೆ. ಸೊ ಖಂಡಿತ ಅದನ್ನ ನಡ್ಸಿನೂ ತೋರಿಸುತ್ತೆ. ಸೊ chapter three ಇಲ್ಲಿಗೆ ಕಂಪ್ಲೀಟ್ ಆಗುತ್ತೆ. ಒಂದು ಡಿಫ್ರೆಂಟ್ ಆದ ಡಿಸಾರ್ಡರ್ನ ಬಗ್ಗೆ ನೋಡೋಣ. ಜಸ್ಟ್ ಟೈಮ್ ಪಾಸ್ಗೆ ಲವ್ ಮಾಡೋರನ್ನ ನೋಡಿರ್ತೀವಿ, ನಿಜವಾಗ್ಲೂ ಟ್ರೂ ಆಗಿ ಲವ್ ಮಾಡೋರನ್ನ ನೋಡಿರ್ತೀವಿ, ಮೆಂಟಲ್ ಥರ ಲವ್ ಮಾಡೋರ್ನು ನೋಡಿರ್ತೀವಿ. ಲವ್ವಲ್ಲಿ ಕೆಲವರು ನಾನು ನಿನ್ನ ಮೆಂಟಲ್ ಥರ ಲವ್ ಮಾಡ್ತಿದ್ದೀನಿ, ನಿನ್ನ ಮೇಲೆ ಕ್ರೇಜಿ ಆಗಿದ್ದೀನಿ ಅಂತೆಲ್ಲ ಹೇಳ್ತಾರೆ. ಆದರೆ ನಿಜವಾಗ್ಲೂ ಹಾಗೆ ಇರ್ತಾರಾ ಅನ್ನೋದು ಗೊತ್ತಿಲ್ಲ. ಒಂದು ವೇಳೆ ಅದು ನಿಜವಾಗ್ಲೂ ಇದ್ದರೆ ಅದು ಒಂದು ಡಿಸಾರ್ಡರ್ ಅಂತ ಹೇಳ್ತಿದ್ದಾರೆ. Obsessive love disorder, O L D. ಹೀಗೆ ಒಂದು ಮೆಂಟಲ್ ಡಿಸಾರ್ಡರ್ ಇದೆ. ಕೇಳೋಕೆ ಫನ್ ಆಗಿರ್ಬೋದು, ಆದರೆ ಇದು ನಿಜವಾಗ್ಲೂ ತುಂಬ ಸೀರಿಯಸ್ ಆದ ಇಲ್ನೆಸ್ ಅಂತ ರಿಸರ್ಚರ್ಸ್ ಹೇಳ್ತಿದ್ದಾರೆ.
ಕೆಲವು ಮೂವೀಸಲ್ಲಿ ಒಬ್ಸೆಸ್ಡ್ ಲವ್ನ ಬಗ್ಗೆ ತುಂಬ ತೋರಿಸಿರ್ತಾರೆ. ಈ ಡಿಸಾರ್ಡರ್ ಇರೋ ಪರ್ಸನ್ಸ್ ತನಗೆ ಇಷ್ಟ ಆಗೋರ್ ಮೇಲೆ ತುಂಬ ಲವ್ವಲ್ಲಿರ್ತಾರೆ. ಎಷ್ಟರ ಮಟ್ಟಿಗೆ ಅಂದರೆ ಬೇರೆ ಯಾರನ್ನೂ ಅವ್ರ ಜೊತೆ ಮಾತಾಡೋಕ್ಕೆ ಬಿಡಲ್ಲ, ಫ್ರೆಂಡ್ ಆಗಿರೋಕ್ಕೆ ಬಿಡಲ್ಲ, ಪ್ರೊಟೆಕ್ಟ್ ಮಾಡ್ತಾನೆ ಇರ್ತಾರೆ, ಓವರ್ ಪೊಸೆಸಿವ್ ಆಗ್ತಿರ್ತಾರೆ, ತನ್ನನ್ನು ಬಿಟ್ಟು ಹೋಗ್ಬಿಡ್ತಾರೋ ಅನ್ನೋ ಭಯದಲ್ಲೇ ಇರ್ತಾರೆ. ರಿಪೀಟೆಡ್ಲಿ ಆ ಪರ್ಸನ್ಗೆ ಟೆಕ್ಸ್ಟ್, ಕಾಲ್ ಅಂತ ಟಾರ್ಚರ್ ಮಾಡ್ತಾರೆ. ಯಾವಾಗಲೂ ನನ್ನ ಜೊತೆನೇ ಇರ್ತೀನಿ ಅಂತ ಪ್ರಾಮಿಸ್ ಮಾಡು ಅಂತ ಅವಾಗವಾಗ ಪ್ರಾಮಿಸ್ ಕೇಳ್ತಾರೆ. ತುಂಬ ಲಿಮಿಟ್ನ ಮೀರಿ ಅವ್ರನ್ನ ಕಂಟ್ರೋಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈ ಡಿಸಾರ್ಡರ್ನ ಹೆಚ್ಚಾಗೋಕ್ಕೆ ಬಿಡದೆ ಬೇಗ ಕ್ಯೂರ್ ಮಾಡಬೇಕು. ಇಲ್ಲ ಅಂದರೆ ಆ ಪರ್ಸನ್ಗೂ ಡೇಂಜರ್, ಅವರ ಸುತ್ತ ಇರೋರ್ಗೂ ಡೇಂಜರ್. ಈ ರೀತಿ ತುಂಬ ಡಿಸಾರ್ಡರ್ಸ್ ಇದೆ. ಈ ರೀತಿಯ ಮೆಂಟಲ್ ಡಿಸಾರ್ಡರ್ಸ್ನೆಲ್ಲ ಆಗಿನ ಕಾಲದಲ್ಲಿ ಹೇಗೆ ಟ್ರೀಟ್ ಮಾಡಿದ್ರು ಅನ್ನೋದೇ the power of your subconscious ಮೈಂಡ್ನ fourth chapter, ಅದೇ mental healings in ancient times. So I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಆ್ಯಂಡ್ ಯೂಸ್ಫುಲ್ ಇರುತ್ತೆ. ಸೊ ಮಿಸ್ ಮಾಡದೆ ವಿಡಿಯೋಗೆ ಲೈಕ್ ಮಾಡಿ ಆ್ಯಂಡ್ ಈ ವಿಡಿಯೋ ಇನ್ನಷ್ಟು ಜನರಿಗೆ ರೀಚ್ ಆಗೋಕ್ಕೆ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗ್ತೀನಿ. Until then, take care, bye.